ತಂದೆ ಸಿದ್ದರಾಮೇಶ್ವರ, ಈ ಕೆಟ್ಟ ಗಾಡಿನಲ್ಲಿ ಕಟ್ಟಿಗೆ ಮಾಡಿ ಮಾರಿದ್ರು ಸಹಿತ ಈ ಬಡವರ ಹೊಟ್ಟೆಗೆ ಹಿಟ್ಟಿಲ್ಲದಂತಾಯ್ತೆ. ಬಿ ಓದಿರುವ ನಮ್ಮ ಅಣ್ಣನ ಬಾಳು ಕಣ್ಣೀರಿನ ಕಡಲು. ಅವನ್ ಯಾವ ತಪ್ಪು ಮಾಡಿದಾನಂತ ಅವನಿಗೆ ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದೆಯಾ ತಂದೆ? ಹೊತ್ತು ಮುಳುಗೋವರೆಗೂ ಇಂಥ ಕೆಟ್ಟ ಕಾಡಲ್ಲಿ ಉರಿ ಬಿಸಿಲಲ್ಲಿ ನಾವು ತಿರುಗಾಡಿ ಕಟ್ಟಿಗೆ ಮಾರಿ ಅಷ್ಟೆಲ್ಲ ಕಷ್ಟಪಟ್ಟರು ಸಹಿತ ಈ ಬಡವರ ಹೊಟ್ಟೆಗೆ ತುತ್ತನ್ನ ಕಾಣದೈತೆ ನಮ್ಮ ಬಾಳು. ಇಂದಿನ ಈ ಸಮಾಜದ ಶ್ರೀಮಂತರ ದರ್ಪ ದಿನೇ ದಿನೇ ಹೆಚ್ಚಾಗಿ ನಮ್ಮಂಥ ಬಡವರ ಬಾಳು ಮಂದಾಗಿ ಹೋಗಿದೆ ತಂದೆ. ನಮ್ಮ ಬದುಕನ್ನು ಉದ್ಧರಿಸಲಾರೆ ಅಂತ.
ತಂಗಿ ಜ್ಯೋತಿ, ತಂಗಿ, ಇದೇ ನಮ್ಮ ನಿನ್ನ ಕಾಲು ರಕ್ತವಾಗಿ ಬಿಟ್ಟಿದೆ. ತಂಗಿ, ನನ್ನನ್ನು ಕ್ಷಮಿಸ್ಬಿಡಮ್ಮ. ಈ ನಿನ್ನ ಸ್ಥಿತಿಗೆ ನಾನೇ ಕಾರಣನಾದೆ ತಂಗಿ.
ಶಶಾಂಕ್, ಸಮಾಧಾನ ಮಾಡ್ಕೊಳ್ಳಿ. ಆ ದೇವರು ತುಂಬಾ ಕೆಟ್ಟವನು, ಒಳ್ಳೆಯವ್ರಿಗೇನೆ ಬಡತನ ನೀಡ್ತಾ ಇದ್ದಾನೆ.
ಸವಿತಾ, ಇದು ನಮ್ಮ ಪಾಲಿಗೆ ಬಂದ ಪಂಚಾಮೃತ ಸವಿತಾ.
ಜ್ಯೋತಿ, ಮುಳ್ಳು ಚುಚ್ಚಿ ರಕ್ತ ಸೋರ್ತಿರುವ ನಿನ್ನ ಕಾಲನ್ನು ನೋಡಿ ನನಗೆ ಸಹಿಸಕ್ಕಾಗ್ತಾ ಇಲ್ಲ. ನೋಡು, ನನ್ನ ಕಾಲಲ್ಲಿರುವ ಚಪ್ಪಲಿನ ನೀ ಹಾಕೋ.
ಬೇಡ ಸವಿತಾ, ನಾನು ಈ ಚಪ್ಪಲಿಯನ್ನು ಹಾಕಿಕೊಂಡರೆ ನಮಗೆ ಬಂದಿರುವ ಈ ಬಡತನದ ಜ್ವರ ಕಡಿಮೆ ಆಗುತ್ತದೆ ಏನು?
ಜ್ಯೋತಿ, ನಿನ್ನ ಬಡತನ ಕಮ್ಮಿ ಮಾಡ್ಬೇಕಂತ ನಾನು ಈ ಮಾತು ಹೇಳಿಲ್ಲ. ನಾನು ಒಂದು ಹೆಣ್ಣಾಗಿ ಮತ್ತೊಂದು ಹೆಣ್ಣಿನ ಸಂಕಟ ಏನು ಅಂತ ತಿಳ್ಕೊಂಡು ಈ ಚಪ್ಪಲಿ ಕೊಡ್ತಾ ಇದ್ದೀನಿ. ನೋಡು, ನನ್ನ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ನಾನು ನಮ್ಮ ಅಣ್ಣಂದ್ರಿಗೆ ಹೇಳಿದ್ರೆ ಮತ್ತೊಂದು ಜೊತೆ ನನಗೆ ಕೊಡ್ತಾರೆ. ಆದ್ರೆ ಈ ಚಪ್ಪಲಿ ನೀ ಹಾಕೋ. ನೋಡು, ನೀ ಹಾಕೊಳ್ದೆ ಹೋದ್ರೆ ನನ್ನ ಮೇಲೆ ಆಣೆ ಆಗಿದೆ ನೋಡು.
ಸವಿತಾ,
ಹ್ಮ್
ಆಯ್ತಮ್ಮ, ಹಾಕೋತೀನಿ.
ಜ್ಯೋತಿ, ಯಾವಾಗ ಊಟ ಮಾಡಿದ್ಯೋ ಏನು? ಬಾಳ ಹೋಗಿರುವ ನಿನ್ನ ಮುಖ ನೋಡಿದ್ರೆ ಗೊತ್ತಾಗತ್ತೆ ನೀನು ಬೆಳಗ್ಗಿಂದ ಊಟ ಮಾಡಿಲ್ಲ ಅಂತ. ನೋಡು, ನಾನು ಊಟ ತಂದಿದ್ದೀನಿ, ಊಟ ಮಾಡು.
ಸವಿತಾ, ನೀನ್ ತೋರಿಸ್ತಾ ಇರೋ ಈ ಪ್ರೀತಿ, ಈ ಕರುಣೆ, ಅನುಕಂಪ ನೋಡ್ತಾ ಇದ್ರೆ ಹಿಂದಿನ ಜನ್ಮದಲ್ಲಿ ನನಗೆ ತಾಯಿ ಆಗಿದ್ದೇನೆ ಅಂತ ಅನಿಸ್ತಾ ಇದೆ.
ನೋಡು, ಊಟ ಮಾಡುವಾಗ ಕೆಟ್ಟದ್ದನ್ನ ಯೋಚನೆ ಮಾಡಬಾರ್ದು. ಮೊದಲೇ ನೀನು ಹೊಟ್ಟೆ ತುಂಬ ಊಟ ಮಾಡು.
ಸವಿತಾ, ಈ ಕೆಟ್ಟ ಪ್ರಪಂಚವೆಂಬ ದಟ್ಟವಾದ ಕಾಡಿನಲ್ಲಿ ದುಷ್ಟ ಶ್ರೀಮಂತರೆಂಬ ಕೆಟ್ಟ ಮೃಗಗಳ ಮಧ್ಯೆ ಬಡತನದ ಬಂಡೆಯನ್ನು ಹೊತ್ತ ಈ ಬಡಪಾಯಿಗೆ ಈ ನನ್ನ ತಂಗಿಯ ಸ್ಥಿತಿ ನೋಡಿ ನನ್ನ ಕರಳು ಕಿತ್ತಿ ಬರುತ್ತಿವೆ ಸವಿತಾ, ಕಿತ್ತಿ ಬರುತ್ತಿವೆ. ಮದುವೆ ವಯಸ್ಸಿಗೆ ಬಂದಿರುವ ತಂಗಿಯನ್ನು ಬೆನ್ನಿಗೆ ಕಟ್ಟಿಕೊಂಡು ದುಡಿಯಲು ಹತ್ತುತ್ತಿರುವ ಪಾಪಿ ಪ್ರೀತಿಯಿಂದ ತಂಗಿ ಅನ್ನುವುದಷ್ಟು ಕೂಡ ಅಸಹಾಯಕನಾದ ತಂಗಿ, ಅಸಹಾಯಕನಾದ.
ಶೇಷ, ಏನು ಮನಸ್ಸಿಗೆ ಹಚ್ಕೊಂಡು ಇಲ್ಲದನ್ನೆಲ್ಲ ಕಲ್ಪಿಸ್ಕೊಂಡು ವ್ಯಥೆ ಪಟ್ಕೋಬೇಡ.
ವ್ಯಥೆ ನನ್ನ ಜೀವನದ ಕಥೆಯಾಗಿರುವಾಗ ಯಾರೇನು ಮಾಡಬೇಕಾಗಿದೆ ಸವಿತಾ? ಇದೆಲ್ಲ ನನ್ನ ದುರ್ದೈವ ವಿಧಿ ಬೀಸಿದ ಜಾಲ.
ಈ ಬಡವನ ಮೂಲ ವಿಚಿತ್ರವಾಗಿದೆ ಸವಿತಾ. ಈಗಿನ ಕಲಿಕಾಲ ಇದುವರೆಗೂ ಕಾಡುತ್ತಿತ್ತು ಸಾಲವೆಂಬ ಶೂಲ. ಆ ಶೂಲದಿಂದ ಈಗ ನಾನು ಮುಕ್ತಿ ಹೊಂದಿರುವೆ. ಮುಕ್ತಿ ಹೊಂದಿರುವ ಈ ಮೂರ್ಖನಿಗೆ ಕಟ್ಟಿದ ಕೈ ಬಿಚ್ಚಿದಂತಾಗಿದೆ ಸವಿತಾ, ಕಟ್ಟಿದ ಕೈ ಬಿಚ್ಚಿದಂತಾಗಿದೆ.
ಶಶಾಂಕ್ ನೋಡಿ, ಹೊತ್ತು ನೆತ್ತಿ ಮೇಲೆ ಬಂತು, ಬಿಸಿಲಿನ ತಾಪ ಜಾಸ್ತಿ ಆಗ್ತಾ ಇದೆ. ನೀವು ಜ್ಯೋತಿಯನ್ನು ಕರ್ಕೊಂಡು ಮನೆಗೆ ಹೋಗಿ.
ಸವಿತಾ, ನೋಡು, ನಮ್ಮ ಮನೆಗೆ ನೀನು ಒಂದ್ಸಲ ಬರ್ಬೇಕು.
ಅಯ್ಯೋ, ನೀ ಏನು ಚಿಂತೆ ಮಾಡಬೇಡ. ಇಷ್ಟೊಂದು ನೀನು ಕರೀತಿ ಅಂದಮೇಲೆ ಖಂಡಿತ ನಾನು ನಿನ್ನ ಮನೆಗೆ ಬರ್ತೀನಿ. ಸರಿ, ನೀನು ಹೋಗ್ಬಾ.
ಸವಿತಾ, ಹಾಗಾದ್ರೆ ನಾವು ಮನೆ ಕಡೆ ಹೋಗುತ್ತೇವೆ, ನೀನು ಮನೆ ಕಡೆ ಹೋಗು.
ಹ್ಮ್ ಹ್ಮ್ ಹೋಗ್ತೀನಿ. ಹೋಗ್ಬಾ. ದೇವ್ರೇ, ತುಂಬಾ ಒಳ್ಳೆ ಮನಸ್ಸಿನವರು, ಇವ್ರಿಗೆ ಯಾಕೆ ಕಷ್ಟ ಕೊಡ್ತಾ ಇದೀಯಾ? ಅವ್ರಿಗೆ ಆದಷ್ಟು ಬೇಗ ಒಳ್ಳೇದನ್ನ ಮಾಡು ಬಿಡು. ನಮ್ಮ ಅಣ್ಣ ಇದ್ದಾರಲ್ಲ, ಅವ್ರಿಗೆ ಏನಾದ್ರೂ ಒಂದು ಸರಿ ದಾರಿ ತೋರ್ಸೇ ತೋರಿಸ್ತಾರೆ.
ಅತಳ ವಿತಳ ಪಾತಾಳ ತಳ ತಳದಿ ನಿನ್ನ ಬಚ್ಚಿಟ್ಟರು ಚಿನ್ನ ನಾನಿಲ್ಲವೇ, ನನ್ನ ಹೃದಯ ಬಗೆದು ಅದರೊಳಗೆ ನಿನ್ನ ಮುಚ್ಚಿ ಹೋರಾಡುವೆ. ನಿನ್ನ ಕಣ್ಣ ಒಂದು.
ಇನ್ನು ಸವಿತಾ, ಅವಸರವೇಕೆ?
ವಿಕ್ರಾಂತ್, ಸುಮ್ನೆ ನನಗೆ ದಾರಿ ಬಿಡು. ಒಂಟಿಯಾಗಿ ಹೋಗುವ ಹೆಣ್ಣಿಗೆ ಈ ರೀತಿ ದಾರಿಗೆ ಅಡ್ಡ ಕಟ್ಟುವುದು ಗಂಡಸಿನ ಲಕ್ಷಣವಲ್ಲ.
ಸರಿಯಾದ ಸಮಯ ನೋಡಿ ಬಂದಿರುವೆ ಸವಿತಾ. ಈ ನಿನ್ನ ಸೌಂದರ್ಯವನ್ನು ಸವಿಯಲು ಸರ್ದಾರನಾಗಿ.
ಏಯ್, ನಾಚಿಕೆ ಬಿಟ್ಟವನೇ, ನೋಡು, ನೀನು ಈ ರೀತಿ ಮಾತಾಡುವುದು ಸರಿಯಲ್ಲ. ನಿನಗೇಕೆ ಬಂತು ಇಂಥ ಬುದ್ಧಿ? ಮಾನವ ಕುಲದ ಮುಳ್ಳು ನಿನಗೆ ಬಡ್ದಿದ್ರೆ ಸುಮ್ಮನೆ ಬಂದು ಮಾತಾಡದೆ ಹೊರಟು ಹೋಗ ಇಲ್ಲಿಂದ.
ಸವಿತಾ, ಅರ್ಥವಿಲ್ಲದೆ ವ್ಯರ್ಥ ಮಾತನಾಡಿ ನನ್ನ ಪಿತ್ತ ನೆತ್ತಿಗೇರಿಸಬೇಡ. ಈ ನಿರ್ಜನವಾದ ಕಾಡಿನಲ್ಲಿ ಒಂದು ಹುಳ ಕೂಡ ಸುಳಿವಿಲ್ಲ. ಇಂಥ ಸುಸಂಧಿಯನ್ನು ಕಳೆದುಕೊಳ್ಳಲಾರೆ. ಬಾ ಸವಿತಾ, ಇಬ್ಬರು ಒಂದಾಗೋಣ.
ಇನ್ನು ಒಂದ್ ಹೆಜ್ಜೆ ಕಿತ್ತಿಟ್ಟು ಮುಟ್ಟಲ ಬಂದಿದ್ದಾದ್ರೆ ನಿನ್ನ ಪರಿಣಾಮ ನೆಟ್ಟಗಾಗಕ್ಕಿಲ್ಲ. ನನ್ನನ್ನು ಮುಟ್ಟದಿರೋ ಮುಟ್ಟಾಳ. ಏಯ್, ನಿನಗೇಕೆ ಬೆಳೀತು ಇಂದ ಹೇಸಿ ಬುದ್ಧಿ? ಇಂಥ ದುರ್ಬುದ್ಧಿಯನ್ನು ಬೆಳೆಸ್ಕೊಂಡು ಒಂದು ಹೆಣ್ಣಿನ ಜೀವನ ಹಾಳು ಮಾಡೋದಕ್ಕಿಂತ ಕಾರ್ಗಿಲ್ಗೆ ಹೋಗಿ ಯುದ್ಧ ಮಾಡಿ ಗೆದ್ದು ಬಂದಿದ್ರೆ ಆ ದೇವರು ಮೆಸ್ತಿದ್ದ, ಈ ಜನರು ಮೆಸ್ತಿದ್ರು. ಅದನ್ನೆಲ್ಲ ಬಿಟ್ಟು ಆರಾಮಿ ತಿಂದು ಆರಾಮ್ ಕೋರಣಂತೆ ತಿಂಡಿ ಬಿಟ್ಟಾಗ ತುರಿಸ್ಕೊಳ್ಳೋ ನಿಮ್ಮಂತ ಬದ್ಮಾಸ್ ನನ್ನ ಮಕ್ಕಳು ಹುಟ್ಟಿದ್ರಂದಲೇ ನಮ್ಮ ದೇಶದ ಪರಿಸ್ಥಿತಿ ಈಗಾಗಿರ್ಬೋದು.
ಸವಿತಾ,
ಯಾಕ ಗಂಟ್ಲು ಕಿತ್ತೋಗ ಕಿರ್ಚ್ಕೋತಾ ಇದೀಯಾ? ಷಂಡ. ಆಹಾ, ನೀನೊಂದು ಗಂಡೇನು? ನೀನ್ ಯಾವ ಗಂಡಸು? ನೀನೊಬ್ಬ ಷಂಡ. ನಿಜವಾದ ಗಂಡು ಅಂದ್ರೆ ನಮ್ಮಣ್ಣ ಕಣು. ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಟ ಮಾಡಲು ಹೋಗಿದ್ದಾನಲ್ಲ, ಅವನು ನಿಜವಾದ ಗಂಡಸು. ಆದ್ರೆ ಒಂದು ಹೆಣ್ಣಿನ ಮುಂದೆ ಬಂದು ನಿನ್ನ ಪೌರುಷ ತೋರಿಸ್ತಾ ಇದೆಯಲ್ಲ, ಈಗ ಅರ್ಥ ಆಯ್ತು ನೀನೊಬ್ಬ ಭಂಡ ಅಂತ.
ಎಲ ಸೊಕ್ಕಿನ ಸೂಳೆ,
ಸೂಳೆ ನಾನಲ್ಲವೋ ಹಸುಳೆ, ಇವಳು ಗರತಿ ಕುಲದ ಹೆಣ್ಣು.
ಕರತಿ ಕರತಿ. ಕ್ಷಣ ಕ್ಷಣಕ್ಕೂ ಹಾರಾಡದಿರು ಗರತಿ ಎಂದು ಗಂಡ ಕರೆಯಲಿಕ್ಕೆ ಬಂದರೆ ಗೆಳತಿಯರಿಗೆ ಹೇಳಿ ಬರುತ್ತೇನೆಂದು ಹೋಗಿ ಮಿಂಡನ ಜೊತೆ ಸರಸವಾಡಿ ಬರುವ ಸೂಳೆಯರಷ್ಟಿಲ್ಲ ಈ ಸಮಾಜದಲ್ಲಿ. ಗಂಡ ಷಂಡನೆಂದು ಮಿಂಡನ ಸುಖ ಹೊಂದುವ ಭಂಡರಂಟೆಯರಷ್ಟಿಲ್ಲ ಈ ಕಲಿಯುಗದಲ್ಲಿ. ಮದುವೆಯಾಗಿ ಮದುವೆಯಾಗಿ ಪತಿಯಾಧೀನವಾಗದೆ ಸೂಳೆಯಾದ ಆದರದ ಹೆಣ್ಣುಗಳೆಷ್ಟಿಲ್ಲ
ಏಯ್
ಈ ಇಪ್ಪತ್ತೊಂದನೇ ಶತಮಾನದಲ್ಲಿ. ಸವಿತಾ, ಹೊತ್ತು ಮಾಡದೆ ಕೊಡು ನನಗೊಂದು ಮುತ್ತು. ಹ್ಮ್ ಬಾ ಸುಟ್ಟು ಹಾಕೋ ನಿನ್ನ ಗರತೀತನದ ಗತ್ತು.
ಆಹಾ, ಮುತ್ತು ಮುತ್ತು ಬೇಕಾ ನಿನಗೆ? ಮುತ್ತು ಕೊಡಕ್ಕೆ ನಾನೇನು ಮಾನ ಬಿಟ್ಟು ನಿಂತ ಹೆಣ್ಣು ಅನ್ಕೊಂಡಿದೀಯಾ? ಏ ವಿಕ್ರಾಂತ್, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತಾಡಿದೀಯಲ್ಲ, ಹೆಣ್ಣನ್ನ ಮರ್ಯಾದೆಯಾಗಿ ಬಾಳೋದಕ್ಕೆ ಬಿಡ್ತೀರಾ ನಿಮ್ಮಂತ ಬಂಡಗೆಟ್ಟ ಗಂಡಸರು? ಮನೆಯಲ್ಲಿ ಸುಂದರವಾದ ಹೆಂಡತಿ ಇದ್ರು ಕೂಡ ಮನೆಯಲ್ಲಿ ಒಂದು ತುತ್ತು ಅನ್ನಕ್ಕಾಗಿ ಕೆಲಸ ಮಾಡಲು ಬಂದ ಕೆಲಸನ ಆಳದ ಜೊತೆ ಚೆಕ್ಕಂದವಾಡಿ ನಿಮ್ಮ ತಿಂಡಿಯನ್ನು ತೀರ್ಸ್ಕೊಂತೀರಲ್ಲ, ನೀನ್ ಯಾವ ಗಂಡಸು? ಬಡವನ ಹೆಂಡತಿ ಸಾಲದಂತೆ ಅವರ ಜೀವನವನ್ನು ನೋಡಿಕೊಂಡು ಹೋಗುತ್ತಿರುವಾಗ ಗಂಡ ನಿಲ್ಲದ ಸಮಯದಲ್ಲಿ ಗರತಿ ಮೇಲೆ ಕಣ್ಣಾಕಿ ಅವಳ ಬಾಳನ್ನ ಹಾಳು ಮಾಡಿ ಸೋಳಿಯ ಸಾಲಿನಲ್ಲಿ ಸೇರಿಸ್ತಿರಲ್ಲ, ಅದು ನಿಮ್ಮಂತ ಗಂಡಸರು ಅನ್ನೋದನ್ನ ಮರ್ತು ಬಿಟ್ಟಿರಾ? ನೀನು ಕರೆದಾಗ ಬಂದು ನಿನ್ನ ಕೆನ್ನೆಗೆ ಮುತ್ತು ಕೊಡಕ್ಕೆ ನಾನೇನು ಹಾದರದ ಹೆಣ್ಣಲ್ವೋ, ಮಾನವಂತರ ಹೆಣ್ಣು. ನೀನು ಕತ್ತು ಈಚೆಗಿದ್ರೆ ಸಿಗಲಾರ್ದು ನಿನಗೆ ಮುತ್ತು. ಅದುವೇ ಈ ಗರ್ದಿತನ ಸವಿತಾಳ ಶಿಸ್ತು. ಇದನ್ನೆಲ್ಲ ಮರೆತು ಸುಮ್ಮನೆ ಹೋಗು ಇಲ್ಲಿಂದ ಅರೆತು.
ಮರೆತು ಹೋಗುವುದು ಅಷ್ಟೊಂದು ಸುಲಭವಲ್ಲ ಸವಿತಾ. ಈ ನಿನ್ನ ಸೌಂದರ್ಯವನ್ನು ನೋಡಿದರೆ ಮತ್ತೆ ಮತ್ತೆ ಹೆಚ್ಚಾಗುವುದು ವಿಕ್ರಾಂತನೇ ಕಾಮದ ಮತ್ತು. ಬಾ ಸವಿತಾ, ಆಡೋಣ ಪ್ರಣಯದಾಟ.
ಏಯ್ ನಿಂತಳು ಲಜ್ಗೆಟ್ಟವನೇ, ನೀನ್ ಬಂದು ನನ್ನ ಶೀಲ ಹಾಳು ಮಾಡೋವರೆಗೂ ನಮ್ಮಣ್ಣ ಏನು ಬಾಳೆಕಾಯಿ ತಿಂತಾನಂತ ಅನ್ಕೊಂಡಿದೀಯಾ? ನನ್ನ ಮೇಲೆ ಕಣ್ಣಾಕೊಂಡು ನೋಡೋಣ. ನಮ್ಮ ಅಣ್ಣಂದ್ರೆ ಬಂದು ಈ ನಿನ್ನ ದೇಹವನ್ನು ಇಂಚಿಂಚ ಕತ್ತರಿಸಿ ಹಾಕಿ ಈ ನಿನ್ನ ದೇಹವನ್ನು ಚೆಲ್ಲಿ ರಕ್ತ ಕುಡಿತಾನ ನಮ್ಮಣ್ಣ.
ಅಣ್ಣ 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 ಅಣ್ಣ, ಅವನ್ಯಾವನು ಆ ನಿನ್ನ ಅಣ್ಣ? ನನ್ನ ಕಣ್ಮುಂದೆ ಬಂದು ನಿಂತರೆ ತಿಳಿಯುವುದು ಅವನ ನಿಜವಾದ ಬಣ್ಣ.
ಹಳ್ಳಿಯ ಹುಲಿ ಕಣೋ ನಮ್ಮಣ್ಣ, ಅವನ ಬಾಯಿಗೆ ಸಿಕ್ಕು ಆಗಬೇಡ ನೀನು ಬಲಿ. ನಮ್ಮಣ್ಣ ಇಲ್ಲಿ ಬಂದ್ರೆ ನಿಲ್ಲುವನು ಎದೆ ತಟ್ಟಿ, ಅವನ ಮುಂದೆ ನೀನು ನಿಲ್ಬೇಕಾದ್ರೆ ಇರಬೇಕು ನಿನ್ನ ಎದೆ ಗಟ್ಟಿ. ಇಲ್ಲವಾದ್ರೆ ನಮ್ಮಣ್ಣ ಮಾಡುವ ನಿನಗೆ ಸಮಾಧಿ ಕಟ್ಟಿ.
ಸಮಾಧಿ. ನಿನ್ನಂತ ಹತ್ತಾರು ಹೆಂಗಳಿಗೆ ರಶೀಲ ಸೊಟ್ಟು ಸಮಾಧಿ ನಿರ್ಮಿಸಿದ ಈ ಸರ್ದಾರನಿಗೆ ಸಮಾಧಿ.
ಸವಿತಾ, ಈ ನಿನ್ನ ಯೌವನದ ಮತ್ತೆ ಹೆಚ್ಚಾಗಿ ಹೊರಬರುತ್ತದೆ ಸೌಂದರ್ಯದ ಸೊಬಗು. ಅದನ್ನು ನಾನು ತುಂಬಿಯಾಗಿ ಹೀರಿದರೆ ಬರುವುದು ಅದಕ್ಕೊಂದು ಮೆರಗು. ಕೇಳಿಸುತ್ತಿಲ್ಲವೇ ಈ ವಿಕ್ರಾಂತನ ಕೂಗು? ಬ ಸವಿತಾ, ಹಠ ಮಾಡದೆ.
ಏಯ್! ಈ ದುಂಬಿಯ ಸೊಕ್ಕು ಹೇಗೆ ಪಳಗಿಸ್ಬೇಕಂತ ನನ್ಗೂ ಚೆನ್ನಾಗ್ ಗೊತ್ತು. ಮುತ್ತಬೇಕಾ ನಿನ್ಗೆ ಮುತ್ತು?
<laughs>
ಅಣ್ಣ ಬೇಡ ಅಣ್ಣ, ಬಿಟ್ಬಿಡು ಆ ಪಾಪಿನ.
ತಂಗಿ ತಂಗಿ ಎಂತ ತಪ್ಪು ಮಾಡಿಬಿಟ್ಟೆಯಮ್ಮ. ಆಣಿ ಹಾಕಿ ನನ್ನ ಕೈಗಳನ್ನು ಕಟ್ಟಿ ಹಾಕಿಬಿಟ್ಟೆಯಮ್ಮ, ನನ್ನ ಕೈಗಳನ್ನು ಕಟ್ಟಿ ಹಾಕಿಬಿಟ್ಟೆ.
ಮತ್ತೇಕೆ ನಿಲ್ಲಿಸಿದೆಯೋ ಹೇಟಿ?
ಹೇಡಿ ಅಲ್ಲಲ ಕೇಡಿ, ಇಂದು ನನ್ನ ತಂಗಿ ತಡೆಯದಿದ್ದರೆ ಈ ಭೂಮಿಗೆ ರಕ್ತ ಚೆಲ್ಲಿ ಹರಿಸಿ ಬಿಡುತ್ತಿದ್ದ ರಕ್ತದ ಕೋಡಿ.
ಕೋಡಿ ಕೋಡಿ ಹರಿಸುವ ಕಿಲಾಡಿ, ಆ ಗೌಡನ ಮುಂದೆ ತೋರಿಸು ನಿನ್ನ ಬಲಾಢ್ಯವನ್ನು. ಈ ವಿಕ್ರಾಂತನ ಮುಂದೆ ನಡೆಯಲಾರ ನಿನ್ನ ಪೌರುಷ.
ತಂಗಿ, ಮುಂದಿಟ್ಟ ಹೆಜ್ಜೆ ಹಿಂದಿಡಲಾರದ ವೀರನ ಗುಂಡಿಗೆಯನ್ನೇಕೆ ತಡೆದೆ? ಹೇಳಮ್ಮ, ನಿನ್ನ ತಡೆ ಅತ್ತೆ.
ಬೇಡ ಅಣ್ಣ, ಇಂಥ ಪಾಪಿಯನ್ನು ಕೊಂದು ನೀನು ಕೊಲೆಗಾರನಾಗುವುದು ನನಗೆ ಇಷ್ಟವಿಲ್ಲ.
ನನ್ನ ತಂಗಿ ನಿನಗೆ ಪ್ರಾಣದಾನ ನೀಡಿದ್ದಾಳೆ, ಬದುಕಿಕೊಂಡು ಪುಂಡ ಪೋಖರಿ.
ಹೇಯ ಕರಾಳ ಕೃತ್ಯಕರ ಸರಮಾನೆಯನ್ನು ಹಾಕಿಕೊಂಡು ಸುರ ಸುಂದರ್ಯರ ಸೌಂದರ್ಯ ಸಾಮ್ರಾಟನಾಗಿ ಹಚ್ಚಕೊಂಡು ಕೊಲೆಗೈದ ಈ ಕಲಿಯುಗದ ಶಾಕುನಿಗೆ ಪ್ರಾಣದಾನ. ಲೇ ಧರ್ಮವಂತನಾಗಿ ಮೆರೆಯುತ್ತಿರುವ ಧರ್ಮಾಧಿಕಾರಿ, ಏದೋ ನಿನ್ನ ಧರ್ಮದ ನಾಡಲ್ಲ, ಕರ್ಮದ ಕಾಡು. ಎಲ್ಲಿ ನೀನು ಧರ್ಮದ ಬೀಜವನ್ನು ಬಿತ್ತಿದ್ದರೆ ಅದು ಧರ್ಮದ ಪ್ರತಿಯಾಗಿ ಕರ್ಮದ ಫಲ ಕೊಡುತ್ತದೆ. ಇದನ್ನರಿತು ಹೆಜ್ಜೆ ಮುಂದೆ ಇಟ್ಟರೆ ಚಾಣ ಮರಿಯಾಗುವಿ.
ಲೇ ಹೆಜ್ಜೆ ಇಡಲು ಕಲಿಸುವ ಲಜ್ಜೆಯ ಮಗನೇ, ನಿನ್ನಂತ ಕಾಮಾಂಧನಿಗೆ ಜನ್ಮವೆತ್ತಿದ ತಾಯಿ ಸೂಳೆ ಅಂಶದಳು ಇರಬಹುದು. ಅಂದಾಗಲೇ ನಿನ್ನ ಹೊಲಸು ಬಾಯಿಯಿಂದ ಇಂಥ ಶಬ್ದಗಳು ಉಚ್ಚರಿಸುವವು.
ಉಚ್ಚರಿಸದಿರು ನನ್ನ ತಾಯಿಗೆ ಸೂಳೆ ಎಂಬ ಶಬ್ದವನ್ನು. ಉಚ್ಚರಿಸಿದರೆ ಉಚ್ಚರಿಸಿದರೆ ಚಿತ್ರ ಚಿತ್ರವಾಗುವುದು ವಿಕ್ರಾಂತನ ಕೆಚ್ಚದೆ. ರವಿರಾಜ್, ನೀನು ಈ ಹಳ್ಳಿಗೆ ಹುಲಿಯಾಗಿರಬಹುದು, ಬಟ್ ನನಗಲ್ಲ.
ಲೇ ಕೆಚ್ಚದೆ ಇದ್ದ ಗಂಡದೆಯ ಗರ್ರತಿಯ ಮಗನೇ, ಯುದ್ಧ ಭೂಮಿಗಿಳಿದು ಬಾ. ಅಂದಾಗ ತಿಳಿಯುವುದು ಯಾರು ಹುಲಿ ಯಾರು ಇಲಿ ಎಂಬುವುದು.
ರವಿರಾಜ್, ಈ ವಿಕ್ರಾಂತನ ಪ್ರಳಯ ಪ್ರಪಾತದಲ್ಲಿ ಬಿದ್ದು ಬಲಿಯಾಗಬೇಡ.
ಪ್ರಳಯ ಪ್ರಪಾತ್ ಲೇ ಇಂದು ನನ್ನ ತಂಗಿ ತಡೆಯದಿದ್ದರೆ ಈ ನಿನ್ನ ಪಾಪದ ಒಂದೊಂದು ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ, ಏ ಲುಚ್ಚ, ಗರತೆಯಂತಿರುವ ಈ ನನ್ನ ಸಮಾಜದ ಅಕ್ಕ ತಂಗಿಯರ ಕೊರಳಿಗೆ ಹಾಕಿ ಬಿಡುತ್ತಿದ್ದೆ ಹೂವಿನ ಮಾಲೆಯಾಗಿ.
ಲೇ ಗರತಿಯರ ಸಹೋದರನೇ, ನೀನೆಂಥ ಗರತಿಯನೋ? ನೀನು ತಿಳಿದಿರುವ ಗರತಿಯರು ತಮ್ಮ ಕಾಮ ಬಾಧೆಯನ್ನು ತಾಳಲಾರದೆ ಒಂದು ದಿನ ಒಂದು ದಿನ ನಿನಗೆ ಸೆರಗು ಹಾಸಲು ಬರುತ್ತಾರೆ. Be careful. Goodbye. <laughs>
ತಂಗಿ, ನಡೆಯಮ್ಮ, ಹೋಗೋಣ.
ಹೋಗ್ಲಿ ಬಿಡೋಣ. ವಿವೇಕ ಇಲ್ಲದ ಇಂಥ ಅವಿವೇಕಿಗಳು ಇಂಥ ಅವಾಚ್ಯ ಶಬ್ದ ಮಾತಾಡುವುದು ಸ್ವಾಭಾವಿಕ. ಇಂಥವ್ರ ಬಗ್ಗೆ ಎಲ್ಲ ನಾವು ತಲೆ ಕೆಡಿಸ್ಕೊಂಡ್ರೆ ನಮ್ಮ ಜೀವನನೇ ವ್ಯರ್ಥ ಆಗ್ಬಿಡುತ್ತೆ. ಅಣ್ಣ ಬನ್ನಿ ಹೋಗೋಣ.
ಪ್ರೀತಿ.